ಸ್ವಾಮಿಯೇ ಶರಣಮಯ್ಯಪ್ಪ. ಸ್ವಾಮಿ, ನಮ್ಮ ಮೂರು ಜನ ಪೋಪುನ ಒಂಜಿ ಗ್ರೂಪ್ ಇತ್ತುಂಡು ಗೈಡ್. ಅವು ಎಂಚಿನೆಗ್ ತತ್ತು ಪೋಂಡು, ಏನ ವಿಷಯ ಆಂಡ್, ಬೊಕ ಎಂಕುಲು ಎಂಚ ವಾ ರೀತಿಡ್ ಎಂಕುಲು ಪಿದಡಿಯ, ಅವು ಒಂಚೂರು ಈರ್ ಬುಡ್ಪಾದ್ ಪನ್ಲೆ. ದಾಯೆ ಪನ್ನಗ ಎಂಕಲ್ನ ಶಬರಿಮಲೆದ ಯಾತ್ರೆ ಬಾರಿ ಪೊರ್ಲುಡಾಂಡ್, ಬಾರಿ ಲಾಯ್ಕಡಾಂಡ್. ಪ್ರತಿಯೊಂಜಿ ಕೊಡಿಗ್ ಎಂಕುಲು ಪೋಯಿನ ವಿಷಯ ಬಾರಿ ಲಾಯ್ಕ್ ಇತ್ತುಂಡು. ಬ್ರಹ್ಮಾವರ ಪೋಯ, ಅಲ್ತಲ ಶಿಬಿರಲ ಬಾರಿ ಶೋಕು ಇತ್ತುಂಡು. ನೂತ ಸೊನ್ಪ ಜನ ಸ್ವಾಮಿನಕುಲು ಇತ್ತೆರ್. ಅಂಚೆನೆ ಅಲ್ತರ್ದು ದರ್ಶನ ಪೂರ ಆಂಡ್. ಐಡ್ದ್ ಬೊಕ್ಕದ ಇಂಚಿನ ಬೊಂಬೆಡ್ದ್ ಪತ್ತಿನ ಶಬರಿಮಲೆಡ್ದ್ ಇದ್ದ ಮುಟ್ಟ ಕದ್ರಿ ಬರ್ಪುನ ಮುಟ್ಟ ಒಂಚೂರು ವಿಶೇಷ ಏನ ಉಂಡು ಅವು ಈರ್ ಪೂರ ಪನ್ಲೆ.
ಸ್ವಾಮಿ ಶರಣಮಯ್ಯಪ್ಪ. ಎಂಕುಲು ಪೂರ ಒಟ್ಟಾದ್ ಮೂಜಿ ಜನ ಒಂಜಿ ಗಾಡಿ ಮಲ್ತೊಂದು ಒಂಜಿ ದೇವಸ್ಥಾನ ದೇವಸ್ಥಾನ ಪೋ ತಿರ್ಗೊಂದು ಪೋಯಿ ನಮ್ಮ ಶಬರಿಮಲೆಗೆ ಇತ್ತುಂಡು. ಅವು ಆಜಿ ದಾನೆ ಒಂಜಿ ಗಾಡಿದ ಒಂಜಿ ಪ್ರಾಬ್ಲಮ್ ಎಂಕುಲು ಗಾಡಿ ಬುಡ್ದು ಬೊಕ್ಕ ಎಂಕುಲು ಒಂಜಿ ಮೂಜಿ ಜನ ಒಟ್ಟಾದ್ ಟ್ರೈನ್ ಎಂಚಾಣ ಮಲ್ತುದು ಆ ಶಬರಿಮಲೆ ಅಯ್ಯಪ್ಪ ದೇವರನ್ನ ಲೆತ್ತೊಂದು ಪೋಯ. ಎಡ್ಡೆಡಾಂಡ್. ಪೋನಗ ಒಂಜಿ ನಮ್ಮ ಊರುಗು ಒಂಜಿ ಪೂಜೆ ಇತ್ತುಂಡು, ಅಲ್ಪ ಒಂಜಿ ಪೂಜೆ ಮಲ್ತೊಂದು ಬೊಕ್ಕ ಸೀದಾ ಎಂಕುಲು ಶಬರಿಮಲೆಗ್ ಪೋಯ. ಒಟ್ಟುಗು ದರ್ಶನ ಲಾಯ್ಕಲ ಆಂಡ್. ಎಂಕಲೆಗ್ ಬರ್ಪುನ ದಾಲ ತೊಂದರೆ ಇತ್ತಿಜಿ. ಇತ್ತೆ ಎಂಕುಲು ಕದಿರಿ ಪೋಂದುಲ್ಲ, ಕದಿರಿಡ್ ಮಾಲೆ ಗೆತ್ತೊಂದುಲ್ಲ.
ನಿಗುಲು ಇತ್ತೆ ಬಾಂಬೆ ಪಿದಾಡು, ಕದ್ರಿ ಕದ್ರಿ ದೇವಸ್ಥಾನ ಮಾಲೆ ಪೂರ ಗೆತ್ತದು ಬಾಂಬೆ ಪೋಪರ್. ಪದ್ನಾಲ್ಕು ತಾರೀಕು ಇಂಚಿನ ವಿಶಿಷ್ಟ ಎಂಚಿನ ಉಂಡು ಒಂಚೂರು ಇರು ಪನೊಡು.
ಪದ್ನಾಲ್ಕು ತಾರೀಕಿದ ನಮ್ಮ ಶಿಬಿರಡ್ ಒಂಜಿ ಜ್ಯೋತಿ ಪನಗ ಪದ್ನಾಲ್ಕು ತಾರೀಕಿದ ಪೂಜೆ ಉಂಡು, ಸಂಕ್ರಾಂತಿ ಮಹಾ ಸಂಕ್ರಾಂತಿ ಪೂಜೆ. ಐಕ್ ಮಾತೆರ್ಲ ಬರೊಡು. ಆನಿ ಮಧ್ಯಾಹ್ನ ಅನ್ನದಾನಲ ಉಂಡು, ಪಡಿ ಪೂಜೆಲ ಉಂಡು ಅಲ್ಪ.
ದೈಶರ್ ಶೈಲೇಂದ್ರ ನಗರದಲ್ಪ ನಿಗಲ್ನ ಶಿಬಿರಡು. ಅಂಚೆನೆ ಬೊಕ್ಕ ಈರ್ನಲ್ಪಲ ಒಂಜಿ ಪೂಜೆ ಉಂಡು, ಈರವು ಏರೆಲ್ಲ ಪನ್ಪುಜಾರ್. ಅವಲೊಂಜಿ ಎಂಚಿನ ವಿಶಿಷ್ಟ ಪನ್ನಗ ಅಲ್ಪ ಒಂಜಿ ಅಪ್ಪೆನ ಒಂಜಿ ಬಾರಿ ಕಾರ್ಣಿಕದ ಸ್ಥಾನ ಉಂಡು. ಅವಲ ಒಂಚೂರು ಈರು ಬುಡ್ಪಾದ್ ಪನೊಡು ಇಂಚಿನ ಏನಂದ್.
ಅವು ಸಂಕ್ರಾಂತಿ ಸಂಕ್ರಾಂತಿ ಅಲ್ಪ ಸೇವೆ ಆಪುಂಡು. ಅಪ್ಪೆ ಮಂತ್ರ ಎತ್ತನಲ್ಲ ಕಟೀಲ್ ಅಪ್ಪೆನಲ್ಲ ಅಲ್ಪ ಸೇವೆ ಆಪುಂಡು. ಬನ್ನಗ ಮಸ್ತ್ ಭಕ್ತೆರ್ನ ಬರ್ಪೆರ್, ಅಕಲ್ನ ಕಷ್ಟ ಪರಿಹಾರ ಕೇಂದ್ರ ಬರ್ಪೆರ್. ಅಕಲ್ನ ಕಷ್ಟ ಪರಿಹಾರ ಬನ್ನಗ ಅಕಲ್ನ ಒವ್ವಾಂಡಲ ಆರೋಗ್ಯಡ್ ಆವಡ್ ತೊಂದರೆ ಇತ್ತನ ಇಲ್ಲದ ತೊಂದರೆ ಇತ್ತನಲ್ಲ ಬತ್ತದ ಅಪ್ಪಡ ಕೇನುವೆರ್. ಇದ ಮುಟ್ಟ ಅಪ್ಪೆ ಎರೆಗ್ಲ ಉಂದು ಮಲ್ದಿಜ್ಜೆರ್, ಎಡ್ಡೆನ ಮಲ್ದೆರ್. ಐಕೆ ಯಾನ್ ಸಂಕ್ರಾಂತಿ ಎಲ್ಲ ನಿಮ್ಮ ಮಕರ ಸಂಕ್ರಾಂತಿ ಆನಿ ಮಲ್ಲ ವಿಶೇಷ ದೀವೊಂದುಲ್ಲೆ. ಮಾತೆರ್ಲ ಬರೊಡು. ಯಾನ್ ಬಯ್ಯಗ್ ಏಳು ಗಂಟೆಗೆ ಮಧ್ಯಾಹ್ನ ಶ್ ಅಯ್ಯಪ್ಪನ ಪೂಜೆ ಉಂಡು. ಅಂಚಾದ್ ಬಯ್ಯಡ್ ಏಳು ಗಂಟೆಗೆ ಅಲ್ಪ ಅಪ್ಪನ ಮಂತ್ರದೇವತೆನ ಕಟೀಲ್ ಅಪ್ಪೆನಲ ಒಂಜಿ ಸೇವೆ ಆವೊಂದುಂಡು.
ಸ್ವಾಮಿಯೇ ಶರಣಮಯ್ಯಪ್ಪ. ಎಂಕಲ್ನ ಶಿಬಿ ಎಂಕಲ್ಲು ಮಣಿಕಂಠ ಶಿಬಿರ ಅಂಧೇರಿ ಸಾಕಿನಾಕ ಅಲ್ತ್ರದ್ದು ಪಿದರ್ದಿನ ಎಂಕಲ್ನ ಯಾತ್ರೆ ಇನಿ ಮಂಗಳೂರು ಬತ್ತದ ಮುಟ್ಟುಂಡು. ಐನ್ ತಾರೀಕಿಗೆ ಎಂಕುಲು ಪಿದಡ್ದ. ಸುಧಾಕರ್ ಗುರುಸ್ವಾಮಿ ಬೊಕ್ಕ ದೀಪಕ್ ಗುರುಸ್ವಾಮಿ ಎಂಕಲ್ನ ಮಣಿಕಂಠ ಭಕ್ತ ವೃಂದದ ಗುರು ಗುರುಸ್ವಾಮಿನಕುಲು ಪಿದಡ್ದು ಎಂಚ ಎಂಕುಲು ವಾ ವಾ ರೀತಿಡ್ ಒಲ್ಲೋಲು ಪೋತ ಅವಲೋಲು ಎಂಕಲೆಗ್ ಅಯ್ಯಪ್ಪ ಎಂಕಲೆಗ್ ಅನುಗ್ರಹ ಮಂದೆರ್. ದಾಲ ತೊಂದರೆ ಆವಂದೆ ಪ್ರತಿಯೊಂಜಿ ಕೊಡಿಗೆ ಪೋತಿನ ಶಿಬಿರಗಾವಡ್ ಪೂಜೆಗಾವಡ್ ಬಾರಿ ಪೊರ್ಲುದ ಸೇವೆ, ಬಾರಿ ಪೊರ್ಲುದ ಪ್ರಸಾದಲ ಬೂರ್ದುಂಡು. ಒಂಜಿ ಮಹಾಪೂಜೆಗೆ ಪೋತಿನಲ ಅಲ್ಪ ಲಾಯ್ಕ್ ಪ್ರಸಾದ ಬೂರ್ದುಂಡು. ಅಯ್ಯಪ್ಪನ ದರ್ಶನ ಆಂಡ್.
ನನ ಎಂಕುಲನ ಕದ್ರಿ ಪೋದು ಎಂಕುಲು ಮಾಲೆ ಗತ್ತಿದ್ ಮೀದು ಪತ್ತದು ಶುದ್ಧಜರಾದ ಮಾಲೆ ಗೆತ್ತದು ಅಲ್ತರ್ದು ಎಂಕಲ ಪ್ರಯಾಣ ಎಂಕುಲು ಯಾತ್ರೆ ಎಂಕಲ ಸಮಾಪ್ತ ಆಪುಂಡು. ಸ್ವಾಮಿಯೇ ಶರಣಮಯ್ಯಪ್ಪ. ಬೊಕ್ಕ ಮೇರು ಧರ್ಮಾಧಿಕಾರಿ ಉಲ್ಲೇರು, ಅಪ್ಪೆನ ಸೇವೆ ಮಂತೊಂದುಲ್ಲೇರು.
ಮೊಬೈಲ್ ನಂಬರ್ ಪಾಡುವ.
ಆರ್ನ ನಂಬರ್ ಪಾಡುವ, ಆರ್ನ ಪುದರ್ ಪಾಡುವ. ಸುಕೇಶ್ ಗುರುಸ್ವಾಮಿ ಸು ದೈಸರ್ ರಾಹುಲ್ಪಾಡ. ಸ್ವಾಮಿಯೇ ಶರಣಮಯ್ಯಪ್ಪ.